RSG ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
RSGE, Responsible State Government Visually Impaired Employees. The Information Hub. We are delighted to present you.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಪರಿಚಯ ಸರಣಿ, ಸಂಚಿಕೆ 5. ಇದನ್ನು ನಿಮಗೆ ಪ್ರಸ್ತುತಪಡಿಸುತ್ತಿರುವವರು RSGE, ಅಂದ್ರೆ ಜವಾಬ್ದಾರಿಯುತ ರಾಜ್ಯ ಸರ್ಕಾರಿ ದೃಷ್ಟಿ ವಿಕಲಚೇತನ ನೌಕರರ ಗುಂಪು.
ನಮ್ಮ ಧ್ಯೇಯವಾಕ್ಯ ಮಾಹಿತಿಯ ಮೂಲಕ ಸಬಲೀಕರಣ.
ಎಲ್ಲ ಕೇಳುಗರಿಗೂ ಆತ್ಮೀಯ ಸ್ವಾಗತ. ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದೇವೆ. ಇವತ್ತು ನಾವು ಅಧ್ಯಾಯ 2ರಲ್ಲಿ ಬರುವ ಕೆಲವು ತುಂಬಾನೇ ಮುಖ್ಯವಾದ ವ್ಯಾಖ್ಯಾನಗಳನ್ನು ನೋಡೋಣ. ಅಂದ್ರೆ ವಿಭಾಗ 2ZA ಇಂದ ಶುರುವಾಗಿ 2Z ವರೆಗೆ. ಈ ಪದಗಳ ಅರ್ಥ ಗೊತ್ತಾದ್ರೆ ಪೂರ್ತಿ ಕಾಯ್ದೆ ಅರ್ಥ ಮಾಡಿಕೊಳ್ಳಕ್ಕೆ ಒಂದು ಒಳ್ಳೆ ಬೇಸಿಕ್ ಆಗಿ ಆಗುತ್ತೆ.
ಹೌದು, ಖಂಡಿತ, ಫೌಂಡೇಶನ್ ಇದ್ದಾಗೆ.
ನಮ್ಮ ಉದ್ದೇಶ ಏನಂದ್ರೆ ಈ ಕಾನೂನಿನ ಭಾಷೆಯನ್ನ ಸ್ವಲ್ಪ ಸುಲಭ ಮಾಡಿ ಎಲ್ಲರಿಗೂ ತಿಳಿಯೋ ಹಾಗೆ ಮಾಡೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ವಿಭಾಗ 2ZA, ಪುನರ್ವ್ಯವಸ್ಥೆ ಅಥವಾ ರಿಹ್ಯಾಬಿಲಿಟೇಷನ್. ಕಾಯ್ದೆಯಲ್ಲಿ ಹೀಗೆ ಹೇಳುತ್ತೆ: ZA ಪುನರ್ವ್ಯವಸ್ಥೆ ಎಂಬುದು ಅಂಗವಿಕಲ ವ್ಯಕ್ತಿಗಳು ದೈಹಿಕವಾಗಿ, ಸಂವೇದನಾತ್ಮಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ, ಪರಿಸರಾತ್ಮಕವಾಗಿ ಅಥವಾ ಸಾಮಾಜಿಕ ಕಾರ್ಯದ ಉನ್ನತ ಮಟ್ಟಗಳನ್ನು ಕಾಪಾಡಿಕೊಳ್ಳಲು ಅವರಿಗೆ ಸಾಧ್ಯತೆ ಮಾಡಿಕೊಡುವ ಉದ್ದೇಶವುಳ್ಳ ಪ್ರಕ್ರಿಯೆ. ಇದು ಕೇಳೋಕೆ ಸ್ವಲ್ಪ ಟೆಕ್ನಿಕಲ್ ಅನ್ಸಬಹುದು. ಇದರ ಅರ್ಥ ಕೇವಲ ದೈಹಿಕವಾಗಿ ಚೇತರಿಸಿಕೊಳ್ಳೋದು ಅಷ್ಟೇನಾ, ಅಥವಾ ಇದರಲ್ಲಿ ಇನ್ನೂ ಏನಾದರೂ ಆಳವಾದ ಅರ್ಥ ಇದೆಯಾ?
ಇಲ್ಲ, ಖಂಡಿತವಾಗಿಯೂ ಇದು ಕೇವಲ ದೈಹಿಕ ಚೇತರಿಕೆಗೆ ಸೀಮಿತವಾಗಿಲ್ಲ. ನಿಮ್ಮ ಪ್ರಶ್ನೆ ಸರಿಯಾಗಿದೆ. ಇದೊಂದು ಬಹಳ ಮುಖ್ಯವಾದ ಬದಲಾವಣೆ ಅಂತಾನೆ ಹೇಳ್ಬಹುದು. ಪುನರ್ವ್ಯವಸ್ಥೆ ಅಂದ್ರೆ ಸರಳವಾಗಿ ಹೇಳ್ಬೇಕಂದ್ರೆ ಅಂಗವಿಕಲ ವ್ಯಕ್ತಿಗಳು ಅವರ ಜೀವನದ ಎಲ್ಲ ಆಯಾಮಗಳಲ್ಲಿ, ಅಂದ್ರೆ ದೈಹಿಕ, ಸಂವೇದನಾತ್ಮಕ, ಬೌದ್ಧಿಕ, ಮಾನಸಿಕ, ಸಾಮಾಜಿಕ, ಪರಿಸರದ ಜೊತೆಗಿನ ಸಂಬಂಧ, ಹೀಗೆ ಎಲ್ಲದರಲ್ಲೂ ಅವರವರ ಸಾಮರ್ಥ್ಯದ ಗರಿಷ್ಠ ಮಟ್ಟವನ್ನ ತಲುಪೋಕೆ, ಆಮೇಲೆ ಅದನ್ನ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುವ ಒಂದು ಕಂಪ್ಲೀಟ್ ಪ್ರಾಸೆಸ್.
ಓ, ಹಾಗಾದ್ರೆ ಇದು ಸಮಗ್ರವಾದ ಒಂದು ಪ್ರಕ್ರಿಯೆ.
ಹೌದು. ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಏನಂದ್ರೆ, ಈ ಕಾಯ್ದೆ ಪುನರ್ವಸತಿಯನ್ನ ಕೇವಲ ಮೆಡಿಕಲ್ ಆಗಿ ಸರಿಪಡಿಸೋದು ಅಂತ ನೋಡ್ತಾ ಇಲ್ಲ. ಅದರ ಬದಲು ವ್ಯಕ್ತಿಯನ್ನ, ಹೇಗೆ ಹೇಳೋದು, ಸಂಪೂರ್ಣವಾಗಿ ಸಬಲರನ್ನಾಗಿ ಮಾಡೋದು, ಅವರ ಜೀವನದ ಕ್ವಾಲಿಟಿಯನ್ನ ಹೆಚ್ಚಿಸೋದು ಮತ್ತು ಸಮಾಜದಲ್ಲಿ ಆಕ್ಟಿವ್ ಆಗಿ ಅರ್ಥಪೂರ್ಣವಾಗಿ ಭಾಗವಹಿಸೋಕೆ ಬೇಕಾದ ಎಲ್ಲ ಅವಕಾಶಗಳನ್ನ ಕಲ್ಪಿಸೋದು. ಇದೇ ಇದರ ಗುರಿ.
ಗ್ಲೋಬಲ್ ಆಗಿ ಡಿಸಬಿಲಿಟಿ ರೈಟ್ಸ್ ಬಗ್ಗೆ ಇರೋ ಚಿಂತನೆಗಳಿಗೆ ಸರಿ ಹೋಗುತ್ತೆ. ಮತ್ತೆ NCPEDP ಕೈಪಿಡಿ ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಹ್ಯಾಂಡ್ಬುಕ್ ಇರ್ಬೋದು, ಅಲ್ಲೆಲ್ಲ ಹೇಳಿರುವ ವಾಸ್ತವಿಕ ಸಮಾನತೆ ಅಂದ್ರೆ ಸಬ್ಸ್ಟ್ಯಾಂಟಿವ್ ಈಕ್ವಾಲಿಟಿ ತತ್ವಕ್ಕೆ ಇದು ಬಲ ಕೊಡುತ್ತೆ.
ಸರಿ ಸರಿ.
ಆ ಕೈಪಿಡಿಗಳಲ್ಲಿ ಪುನರ್ವಸತಿ ಬಗ್ಗೆ ಇನ್ನೂ ವಿವರವಾಗಿ ಚರ್ಚೆ ಇದೆ. ಮೂಲಭೂತವಾಗಿ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮ ಮತ್ತು ಸಮಾಜದಲ್ಲಿ ಅವರ ಪಾಲನ್ನ ಮ್ಯಾಕ್ಸಿಮೈಸ್ ಮಾಡೋದು ಇದರ ಉದ್ದೇಶ.
ಓ, ಇದು ನಿಜಕ್ಕೂ ಬಹಳ ವಿಸ್ತಾರವಾದ ಅರ್ಥವನ್ನು ಹೊಂದಿದೆ. ವ್ಯಕ್ತಿಯ ಇಡೀ ಜೀವನವನ್ನೇ ಗಮನದಲ್ಲಿ ಇಟ್ಕೊಂಡಿದೆ. ಸರಿ, ಈಗ ಮುಂದಿನ ಪದಕ್ಕೋಗೋಣ. ವಿಭಾಗ 2ZB. ಇದು ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ ಅಂದ್ರೆ ಸ್ಪೆಷಲ್ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಬಗ್ಗೆ. ಇದರ ವ್ಯಾಖ್ಯಾನ ಸ್ವಲ್ಪ ಉದ್ದ ಇದೆ. ZB ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ ಎಂದ್ರೆ ಐ ಬಯಸುವ ವ್ಯಕ್ತಿಗಳ ಬಗ್ಗೆ ಅಂಗವಿಕಲ ವ್ಯಕ್ತಿಗಳಿಗೆ ಉದ್ಯೋಗ ನೌಕರಿಯನ್ನು ನೀಡಲು, II ಉದ್ಯೋಗವನ್ನು ಬಯಸುತ್ತಿರುವ ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಬಗ್ಗೆ, IVI ಉದ್ಯೋಗವನ್ನು ಬಯಸುತ್ತಿರುವ ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳನ್ನು ಖಾಲಿ ಇರುವ ಯಾವ ಕೆಲಸಗಳಿಗೆ ನೇಮಕ ಮಾಡಬಹುದೋ ಆ ಕೆಲಸಗಳ ವಿವರಗಳ ಬಗ್ಗೆ ರಿಜಿಸ್ಟರ್ಗಳನ್ನು ಇಡುವುದರ ಮೂಲಕ, ಹೀಗೆ ಹೋಗುತ್ತೆ. ಇದನ್ನ ಸರಳವಾಗಿ ಹೇಳೋದಾದ್ರೆ, ಅಂಗವಿಕಲ ವ್ಯಕ್ತಿಗಳಿಗೆ ಉದ್ಯೋಗ ಹುಡುಕಿಕೊಡೋಕೆ ಇರೋ ಒಂದು ಸರ್ಕಾರಿ ಮ್ಯಾಚ್ ಮೇಕಿಂಗ್ ಸೆಂಟರ್ ತರನ.
ನಿಮ್ಮ ಹೋಲಿಕೆ ಒಂದು ರೀತಿ ಸರಿ ಇದೆ. ಆದ್ರೆ ಇದು ಅದಕ್ಕಿಂತ ಸ್ವಲ್ಪ ಹೆಚ್ಚು ಕೆಲಸ ಮಾಡತ್ತೆ. ಇದೊಂದು ಸರ್ಕಾರದಿಂದ ಸ್ಥಾಪನೆಯಾಗಿ ಅವರೇ ನಡೆಸುವ ಒಂದು ಸ್ಪೆಷಲ್ ಆಫೀಸ್. ಇದರ ಮುಖ್ಯವಾದ ಕೆಲಸಗಳು ಮೂರು. ಒಂದು, ಕೆಲಸ ಹುಡುಕ್ತಿರುವ ಅರ್ಹ ಅಂಗವಿಕಲ ವ್ಯಕ್ತಿಗಳ ಡೀಟೇಲ್ಸ್ ಅನ್ನ ವ್ಯವಸ್ಥಿತವಾಗಿ ರೆಕಾರ್ಡ್ ಮಾಡೋದು.
ಸರಿ.
ಎರಡು, ಅಂಗವಿಕಲ ವ್ಯಕ್ತಿಗಳನ್ನ ಕೆಲಸಕ್ಕೆ ತಗೊಳ್ಳೋಕೆ ಇಷ್ಟಪಡುವ ಎಂಪ್ಲಾಯರ್ಗಳು, ಅಂದ್ರೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು, ಅವರ ಮಾಹಿತಿಯನ್ನ ಕಲೆಕ್ಟ್ ಮಾಡೋದು. ಮೂರನೇದಾಗಿ, ಈ ಎರಡು ಗುಂಪುಗಳ ಮಧ್ಯೆ ಕನೆಕ್ಷನ್ ಮಾಡಿಸಿ ಅಂಗವಿಕಲ ವ್ಯಕ್ತಿಗಳ ಅರ್ಹತೆಗೆ ಸರಿಹೊಂದುವ ಖಾಲಿ ಕೆಲಸಗಳ ಮಾಹಿತಿಯನ್ನ ಕೊಡೋದು ಮತ್ತು ನೇಮಕಾತಿಗೆ ಸಹಾಯ ಮಾಡೋದು.
ಓ, ಹಾಗಾದ್ರೆ ಇದು ಕೇವಲ ಮಾಹಿತಿ ಕೇಂದ್ರ ಅಲ್ಲ.
ಖಂಡಿತ ಅಲ್ಲ. ಇದು ಕೇವಲ ಮಾಹಿತಿಯನ್ನ ಇಟ್ಕೊಳ್ಳೋದಲ್ಲ, ಇದೊಂದು ಆಕ್ಟಿವ್ ಆದ ಸಿಸ್ಟಮ್. ಇದರ ಹಿಂದಿನ ಮುಖ್ಯ ಉದ್ದೇಶ ಏನಂದ್ರೆ, ಅರ್ಹ ಅಂಗವಿಕಲ ವ್ಯಕ್ತಿಗಳು ಮತ್ತು ಅವರಿಗೆ ಕೆಲಸ ಕೊಡೋಕೆ ಸಿದ್ಧರಿರುವ ಎಂಪ್ಲಾಯರ್ಗಳ ನಡುವೆ ಇರೋ ಗ್ಯಾಪ್ ಇದೆಯಲ್ಲ, ಅದನ್ನ ಕಡಿಮೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇದು ಕಾಯ್ದೆಯ 36ನೇ ಸೆಕ್ಷನ್ನಲ್ಲೂ ಬರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅಂಗವಿಕಲ ವ್ಯಕ್ತಿಗಳು ಎದುರಿಸೋ ತಾರತಮ್ಯವನ್ನ ಕಡಿಮೆ ಮಾಡಿ ಸಮಾನ ಅವಕಾಶಗಳನ್ನ ಕೊಡೋಕೆ ಇದೊಂದು ಇಂಪಾರ್ಟೆಂಟ್ ಸ್ಟೆಪ್. NCPEDP ಕೈಪಿಡಿಯಾಗಿರಬಹುದು, ಸುಪ್ರೀಂ ಕೋರ್ಟ್ ಹ್ಯಾಂಡ್ಬುಕ್ ಆಗಿರಬಹುದು, ಅಲ್ಲೆಲ್ಲ ಹೇಳಿರುವ ಹಾಗೆ ಉದ್ಯೋಗದಲ್ಲಿ ತಾರತಮ್ಯ ಇರಬಾರ್ದು ಅನ್ನೋ ಪಾಲಿಸಿಯನ್ನ ಜಾರಿಗೆ ತರಲು ಇದೊಂದು ಪ್ರಾಕ್ಟಿಕಲ್ ಟೂಲ್.
ಅರ್ಥವಾಯಿತು. ಕೇವಲ ರಿಜಿಸ್ಟ್ರೇಷನ್ ಆಫೀಸ್ ಆಗದೆ ಆಕ್ಟಿವ್ ಆಗಿ ಉದ್ಯೋಗ ಕೊಡಿಸೋ ಕೆಲಸ ಮಾಡುತ್ತೆ. ಇದು ನಿಜಕ್ಕೂ ತುಂಬಾ ಉಪಯೋಗ ಆಗತ್ತೆ. ಸರಿ, ಈಗ ಇನ್ನೊಂದು ಬಹಳ ಮುಖ್ಯವಾದ ಪದಕ್ಕೆ ಬರೋಣ. ವಿಭಾಗ 2 ZC, ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಅಂದ್ರೆ ಸ್ಪೆಸಿಫೈಡ್ ಡಿಸಬಿಲಿಟಿ, ಇದರ ವ್ಯಾಖ್ಯಾನ ತುಂಬಾ ಚಿಕ್ಕದಾಗಿದೆ. ZC ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಅಂದರೆ ಅನುಸೂಚಿಯಲ್ಲಿ ನಿರ್ದಿಷ್ಟಪಡಿಸಿರುವಂಥ ಅಂಗವಿಕಲತೆಗಳ ಬಗ್ಗೆ. ಈ ಅನುಸೂಚಿ ಅಥವಾ ಶೆಡ್ಯೂಲಲ್ಲಿ ಲಿಸ್ಟ್ ಮಾಡೋದ್ರಿಂದ ಏನಾಗತ್ತೆ? ಇದರ ಮಹತ್ವ ಏನು? ಬರೀ ಲಿಸ್ಟ್ ಅಷ್ಟೇನಾ?
ಇಲ್ಲ ಇಲ್ಲ, ಬರೀ ಲಿಸ್ಟ್ ಅಲ್ಲ. ಇದರ ಸರಳ ಅರ್ಥ, ಈ ಕಾಯ್ದೆಯ ಕೊನೆಯಲ್ಲಿ ಒಂದು ಶೆಡ್ಯೂಲ್ ಇದೆ. ಅದರಲ್ಲಿ ಕೆಲವು ನಿರ್ದಿಷ್ಟ ಅಂಗವಿಕಲತೆಗಳನ್ನ ಹೆಸರಿಸಿದ್ದಾರೆ. ಅವೇ ನಿರ್ದಿಷ್ಟಪಡಿಸಿದ ಅಂಗವಿಕಲತೆಗಳು. ಆದ್ರೆ ಇದರ ಮಹತ್ವ ತುಂಬಾ ಇದೆ. ಯಾಕಂದ್ರೆ ನೋಡಿ, ಹಿಂದಿನ 1995ರ ಕಾಯ್ದೆಯಲ್ಲಿ ಕೇವಲ ಏಳೇ ಏಳು ತರಹದ ಅಂಗವಿಕಲತೆಗಳನ್ನ ಗುರುತಿಸಿದ್ರು.
ಓ ಹೌದಾ, ಕೇವಲ ಏಳೇ?
ಹೌದು. ಆದ್ರೆ ಈ ಹೊಸ 2016ರ ಕಾಯ್ದೆ ಈ ಸಂಖ್ಯೆಯನ್ನ 21ಕ್ಕೆ ಹೆಚ್ಚಿಸಿದೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಕಾಲಕಾಲಕ್ಕೆ ಹೊಸ ಅಂಗವಿಕಲತೆಗಳನ್ನ ಈ ಲಿಸ್ಟ್ಗೆ ಸೇರಿಸೋ ಅಧಿಕಾರವನ್ನು ಕೊಟ್ಟಿದೆ.
ಆಹಾ, 21 ಮತ್ತೆ ಸೇರ್ಸೋ ಅವಕಾಶ ಕೂಡ ಇದೆ.
ಹೌದು. ಇಲ್ಲಿನ ಅತ್ಯಂತ ಪ್ರಮುಖವಾದ ವಿಷಯ ಅಂದ್ರೆ ಈ ವಿಸ್ತರಣೆ. ಇದು ಡಿಸೇಬಿಲಿಟಿ ಬಗ್ಗೆ ನಮ್ಮ ತಿಳುವಳಿಕೆ ಎಷ್ಟು ಹೆಚ್ಚಾಗಿದೆ ಅನ್ನೋದನ್ನ ತೋರಿಸುತ್ತೆ. ಮತ್ತು ಕಾಯ್ದೆಯ ರಕ್ಷಣೆ ಈಗ ಇನ್ನೂ ಹೆಚ್ಚು ಜನರಿಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಈ ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಇದ್ರೆ ಮಾತ್ರ ಕಾಯ್ದೆಯ ಅಡಿಯಲ್ಲಿ ಬರೋ ಎಷ್ಟೋ ಹಕ್ಕುಗಳು, ಸೌಲಭ್ಯಗಳು ಮತ್ತು ಮುಖ್ಯವಾಗಿ ಬೆಂಚ್ ಮಾರ್ಕ್ ಅಂಗವಿಕಲತೆ, ಅಂದ್ರೆ 40% ಅಥವಾ ಅದಕ್ಕಿಂತ ಹೆಚ್ಚು ಅಂಗವಿಕಲತೆ ಆಧಾರದ ಮೇಲೆ ಸಿಗೋ ರಿಸರ್ವೇಷನ್, ಇಂಥವನ್ನೆಲ್ಲ ಪಡೆಯೋಕೆ ಅರ್ಹತೆ ಸಿಗುತ್ತೆ. ಮತ್ತು ಸುಪ್ರೀಂ ಕೋರ್ಟ್ ಕೈಪಿಡಿಗಳಲ್ಲೂ ಇದರ ಪ್ರಾಮುಖ್ಯತೆಯನ್ನ ಹೇಳಿದ್ದಾರೆ.
ಹೌದು, 7ರಿಂದ 21ಕ್ಕೆ ಜಾಸ್ತಿ ಆಗಿರೋದು ಮತ್ತೆ ಹೊಸದಾಗಿ ಸೇರ್ಸೋಕೆ ಅವಕಾಶ ಇರೋದು ನಿಜಕ್ಕೂ ಕಾಯ್ದೆಯ ವ್ಯಾಪ್ತಿಯನ್ನ ಬಹಳ ದೊಡ್ಡದ್ ಮಾಡಿದೆ. ಸರಿ, ಈಗ ಮುಂದಿನ ವ್ಯಾಖ್ಯಾನ, ವಿಭಾಗ 2ZD, ಸಾರಿಗೆ ವ್ಯವಸ್ಥೆಗಳು, ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ಸ್. ವ್ಯಾಖ್ಯಾನ ಹೀಗಿದೆ. ZD ಸಾರಿಗೆ ವ್ಯವಸ್ಥೆಗಳು ಎಂಬುದರಲ್ಲಿ ರಸ್ತೆ ಸಾರಿಗೆ, ರೈಲು ಸಾರಿಗೆ, ವಿಮಾನ ಸಾರಿಗೆ, ಜಲಸಾರಿಗೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕಟ್ಟಕಡೆಯಲ್ಲಿ ತಲುಪಬೇಕಾದ ಸ್ಥಳದವರೆಗೂ ತಲುಪಿಸುವ ಸಹಾಯಕ ಸಾರಿಗೆ ಸಂಪರ್ಕ ವ್ಯವಸ್ಥೆಗಳು, ರಸ್ತೆ ಮತ್ತು ಪಾದಚಾರಿ ಮಾರ್ಗಗಳ ಸೌಕರ್ಯಗಳು ಇತ್ಯಾದಿಗಳು ಒಳಗೊಳ್ಳುತ್ತವೆ. ಇಲ್ಲಿ ಕೇವಲ ಬಸ್ಸು, ಟ್ರೈನು, ಫ್ಲೈಟ್ ಅಷ್ಟೇ ಅಲ್ಲ, ರೋಡು, ಫುಟ್ಪಾತ್ಗಳನ್ನು ಸೇರಿಸಿದ್ದಾರೆ. ಇದು ಗಮನಿಸಬೇಕಾದ ಅಂಶ. ಸಾರಿಗೆ ವ್ಯವಸ್ಥೆಯ ಈ ವಿಶಾಲವಾದ ವ್ಯಾಖ್ಯಾನದಿಂದ ಅಂಗವಿಕಲ ವ್ಯಕ್ತಿಗಳ ಜೀವನದ ಮೇಲೆ ಏನು ಪರಿಣಾಮ ಆಗುತ್ತೆ?
ಹೌದು, ನೀವು ಗಮನಿಸಿದ್ದು ತುಂಬಾ ಸರಿ. ಈ ವ್ಯಾಖ್ಯಾನದ ವಿಸ್ತಾರ ಇದೆಯಲ್ಲ, ಅದು ನಿಜಕ್ಕೂ ಬಹಳ ಮುಖ್ಯ. ಇದು ಕೇವಲ ಮೇನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ರೋಡ್, ರೈಲು, ಏರ್, ವಾಟರ್ ಇದನ್ನ ಮಾತ್ರ ಸೇರಿಸ್ಕೊಂಡಿಲ್ಲ. ಬದಲಾಗಿ ಮನೆಯಿಂದ ಬಸ್ ಸ್ಟಾಪ್ಗೆ ಹೋಗೋಕೆ ಅಥವಾ ರೈಲ್ವೆ ಸ್ಟೇಷನ್ಗೆ, ಏರ್ಪೋರ್ಟ್ಗೆ ಹೋಗೋಕೆ ಬೇಕಾದ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂತ ಹೇಳ್ತೀವಲ್ಲ, ಆ ವ್ಯವಸ್ಥೆಗಳನ್ನು ಇದು ಒಳಗೊಂಡಿದೆ.
ಓ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಕೂಡ ಇದೆಯಾ?
ಹೌದು. ಅಷ್ಟೇ ಅಲ್ಲ, ರಸ್ತೆಗಳು, ಪಾದಚಾರಿ ಮಾರ್ಗಗಳು ಅಂದ್ರೆ ಫುಟ್ಪಾತ್ಗಳು ಮತ್ತೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿನ ಓಡಾಟದ ಸೌಲಭ್ಯಗಳು ಎಲ್ಲವೂ ಇದರ ವ್ಯಾಪ್ತಿಗೆ ಬರುತ್ತೆ. ಇದರ ಹಿಂದಿನ ಒಂದು ಆಳವಾದ ಅರ್ಥ ಏನಂದ್ರೆ, ಟ್ರಾನ್ಸ್ಪೋರ್ಟನ್ನ ಕೇವಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋ ಒಂದು ಸಾಧನ ಅಂತ ನೋಡ್ದೆ, ಅದನ್ನ ಸಮಾಜದಲ್ಲಿ ಪೂರ್ತಿಯಾಗಿ ಭಾಗವಹಿಸೋಕೆ ಬೇಕಾದ ಒಂದು ಮೂಲಭೂತ ಅವಶ್ಯಕತೆ ಅಂತ ಪರಿಗಣಿಸಲಾಗಿದೆ.
ಹೌದು, ನಿಜ.
ಎಲ್ಲರಿಗೂ ಸುಲಭವಾಗಿ ಸಿಗೋ, ಅಕ್ಸೆಸಿಬಲ್ ಆಗಿರೋ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇಲ್ಲ ಅಂದ್ರೆ ಎಜುಕೇಷನ್ ಪಡೆಯೋದು, ಕೆಲ್ಸಕ್ಕೆ ಹೋಗೋದು, ಹೆಲ್ತ್ ಕೇರ್ ತಗೊಳ್ಳೋದು, ಅಷ್ಟೇ ಯಾಕೆ, ಫ್ರೆಂಡ್ಸ್ನ, ರಿಲೇಟಿವ್ಸ್ನ ಮೀಟ್ ಮಾಡೋದು ಕೂಡ ಅಂಗವಿಕಲ ವ್ಯಕ್ತಿಗಳಿಗೆ ತುಂಬಾ ಕಷ್ಟ ಆಗತ್ತೆ. ಕೆಲವೊಮ್ಮೆ ಆಗೋದೇ ಇಲ್ಲ. ಇದು ಅವರನ್ನ ಸಮಾಜದಿಂದ ದೂರ ಮಾಡುತ್ತೆ. ಹಾಗಾಗಿ ಈ ವ್ಯಾಖ್ಯಾನ ಕಾಯ್ದೆಯ 41ನೇ ಸೆಕ್ಷನ್ನಲ್ಲಿ ಬರುವ ಸುಗಮ್ಯತೆ ಅಥವಾ ಅಕ್ಸೆಸಿಬಿಲಿಟಿ ನಿಯಮಗಳಿಗೆ ಒಂದು ಗಟ್ಟಿಯಾದ ಫೌಂಡೇಶನ್ ಹಾಕತ್ತೆ. ಎನ್ಸಿಪಿಇಡಿಪಿ ಮತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನಲ್ಲೂ ಸಾರಿಗೆಯ ಅಕ್ಸೆಸಿಬಿಲಿಟಿ ಬಗ್ಗೆ ತುಂಬಾ ಒತ್ತಿ ಹೇಳಿದ್ದಾರೆ.
ನಿಜ, ಸುಗಮ ಸಾರಿಗೆ ಇಲ್ಲ ಅಂದ್ರೆ ಸಮಾನ ಅವಕಾಶ ಅನ್ನೋದೆಲ್ಲ ಬರೀ ಮಾತಾಗಿ ಉಳಿಯುತ್ತೆ. ಇದು ಚೆನ್ನಾಗಿ ಅರ್ಥ ಆಯಿತು. ಈಗ ಇವತ್ತಿನ ನಮ್ಮ ಚರ್ಚೆಯ ಕೊನೆಯ ವ್ಯಾಖ್ಯಾನಕ್ಕೆ ಬರೋಣ. ವಿಭಾಗ 2Z, ಸರ್ವಸಾಮಾನ್ಯ ವಿನ್ಯಾಸ, ಅಂದ್ರೆ ಯೂನಿವರ್ಸಲ್ ಡಿಸೈನ್. ವ್ಯಾಖ್ಯಾನ ಹೀಗೆ ಹೇಳುತ್ತೆ: ZE ಸರ್ವಸಾಮಾನ್ಯ ವಿನ್ಯಾಸ ಎಂದರೆ ಅಳವಡಿಸಿಕೊಳ್ಳುವ ಅಗತ್ಯ ಇಲ್ಲದೆಯೇ ಅಥವಾ ವಿಶೇಷ ವಿನ್ಯಾಸದ ಅಗತ್ಯ ಇಲ್ಲದೆಯೇ ಸಮಾಜದ ಎಲ್ಲಾ ಜನರು ಗರಿಷ್ಠವಾಗಿ ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಬಳಕೆ ಮಾಡಬಹುದಾದ ಉತ್ಪನ್ನಗಳು, ಪರಿಸರಗಳು, ಕಾರ್ಯಕ್ರಮಗಳು ಮತ್ತು ಸೇವೆಗಳ ವಿನ್ಯಾಸ. ಆಮೇಲೆ ಇದು ಸಹಾಯಕ ಸಾಧನಗಳಿಗೂ ಅನ್ವಯ ಆಗುತ್ತೆ ಅಂತ ಹೇಳುತ್ತೆ. ಇದು ಕೇಳೋಕೆ ತುಂಬಾನೇ ಪ್ರೋಗ್ರೆಸಿವ್ ಆಗಿದೆ ಅನ್ಸುತ್ತೆ, ಎಲ್ಲರಿಗೋಸ್ಕರ ಡಿಸೈನ್ ಮಾಡೋದು. ಆದ್ರೆ ಇದು ಪ್ರಾಕ್ಟಿಕಲ್ ಆಗಿ ಎಷ್ಟು ಸಾಧ್ಯ? ಕೆಲವೊಮ್ಮೆ ಸ್ಪೆಷಲ್ ಡಿಸೈನ್ ಅಡ್ಯಾಪ್ಟೇಷನ್ ಬೇಕೇ ಬೇಕಲ್ವಾ?
ಇದು ಅತ್ಯಂತ ಮಹತ್ವಾಕಾಂಕ್ಷೀಯ ಮತ್ತು ಅಷ್ಟೇ ಮುಖ್ಯವಾದ ಒಂದು ಕಾನ್ಸೆಪ್ಟ್. ನಿಮ್ಮ ಪ್ರಶ್ನೆಯೂ ಸರಿಯಾಗಿದೆ. ಸರ್ವಸಾಮಾನ್ಯ ವಿನ್ಯಾಸದ ಮೂಲ ತತ್ವವೇನು ಅಂದ್ರೆ, ಯಾವುದೇ ಪ್ರಾಡಕ್ಟ್ ಇರ್ಲಿ, ಉದಾಹರಣೆಗೆ ಮೊಬೈಲ್ ಫೋನ್, ಅಥವಾ ಪರಿಸರ, ಒಂದು ಬಿಲ್ಡಿಂಗ್, ಪಾರ್ಕ್, ಅಥವಾ ಕಾರ್ಯಕ್ರಮ, ವೆಬ್ಸೈಟ್, ಪಬ್ಲಿಕ್ ಈವೆಂಟ್, ಅಥವಾ ಸೇವೆ, ಬ್ಯಾಂಕಿಂಗ್, ಎಜುಕೇಷನ್, ಇದನ್ನ ಡಿಸೈನ್ ಮಾಡುವ ಮೊದಲನೇ ಹಂತದಲ್ಲೇ ಅದನ್ನ ಸಾಧ್ಯವಾದಷ್ಟು ಮ್ಯಾಕ್ಸಿಮಮ್ ಆಗಿ ಎಲ್ಲಾ ಜನರು, ಅಂದ್ರೆ ಬೇರೆ ಬೇರೆ ಸಾಮರ್ಥ್ಯ, ವಯಸ್ಸು, ಲಿಂಗ, ಗಾತ್ರದ ಭೇದ ಇಲ್ದೆ, ಯಾವುದೇ ಸ್ಪೆಷಲ್ ಬದಲಾವಣೆ ಅಥವಾ ಸಪರೇಟ್ ಅಳವಡಿಕೆ ಬೇಕಿಲ್ದೆ ಸುಲಭವಾಗಿ ಉಪಯೋಗಿಸೋ ಹಾಗೆ ಡಿಸೈನ್ ಮಾಡೋದು.
ಸರಿ.
ನೀವು ಕೇಳಿದ ಹಾಗೆ ಇದು ಅಸಿಸ್ಟಿವ್ ಡಿವೈಸ್ಗಳು, ಅಂದ್ರೆ ಸಹಾಯಕ ಸಾಧನಗಳು ಅಥವಾ ನಿರ್ದಿಷ್ಟ ಅಗತ್ಯತೆಗಳಿಗೆ ಬೇಕಾದ ಸ್ಪೆಷಲ್ ಡಿಸೈನ್ಗಳನ್ನ ಪೂರ್ತಿಯಾಗಿ ಬೇಡ ಅನ್ನೋದಿಲ್ಲ. ಆದ್ರೆ ಇದರ ಗುರಿ ಏನು ಅಂದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಅಂತ ಸಪರೇಟ್ ವ್ಯವಸ್ಥೆಗಳ ಅವಶ್ಯಕತೆಯನ್ನೇ ಕಡಿಮೆ ಮಾಡೋದು.
ಓ, ಅಗತ್ಯವನ್ನೇ ಕಡಿಮೆ ಮಾಡೋದು.
ಹೌದು.
ಇದರ ಹಿಂದಿನ ಕ್ರಾಂತಿಕಾರಕ ಆಲೋಚನೆ ಏನಂದ್ರೆ, ಇದು ವಿಶೇಷ ಅಗತ್ಯ ಇರೋರಿಗಾಗಿ ಅಂತ ಡಿಸೈನ್ ಮಾಡೋದ್ರ ಬದಲು ಮೊದಲಿನಿಂದಲೇ ಎಲ್ಲರನ್ನೂ ಒಳಗೊಳ್ಳುವ ಹಾಗೆ ಇನ್ಕ್ಲೂಸಿವ್ ಡಿಸೈನ್ ಮಾಡೋ ಮನಸ್ಥಿತಿಯನ್ನ ಬೆಳೆಸುತ್ತೆ. ಒಂದು ಸಿಂಪಲ್ ಉದಾಹರಣೆ ನೋಡಿ, ಬಿಲ್ಡಿಂಗ್ಗೆ ಮೆಟ್ಲುಗಳ ಜೊತೆಗೆ ರ್ಯಾಂಪ್ ಕಟ್ಟಿದ್ರೆ ಅದು ವೀಲ್ಚೇರ್ ಯೂಸ್ ಮಾಡೋರಿಗೆ ಮಾತ್ರ ಅಲ್ಲ.
ಹೌದು ಹೌದು.
ಮಕ್ಕಳ ಗಾಡಿ ತಳ್ಳೋರಿಗೆ, ಲಗೇಜ್ ಎಳೆಯೋರಿಗೆ, ವಯಸ್ಸಾದವರಿಗೆ, ಸ್ವಲ್ಪ ಕಾಲ್ ನೋವಿದ್ದೋರಿಗೆ, ಹೀಗೆ ಎಲ್ಲರಿಗೂ ಯೂಸ್ ಆಗುತ್ತೆ.
ನಿಜ.
ಆಟೋಮ್ಯಾಟಿಕ್ ಡೋರ್ಗಳು, ದೊಡ್ಡ ಅಕ್ಷರದಲ್ಲಿರೋ ಸೈನ್ ಬೋರ್ಡ್ಗಳು, ಲಿಫ್ಟ್ನಲ್ಲಿ ಆಡಿಯೋ ಮತ್ತು ವಿಜುವಲ್ ಸಿಗ್ನಲ್ಗಳು, ಇವೆಲ್ಲ ಯೂನಿವರ್ಸಲ್ ಡಿಸೈನಿನ ಉದಾಹರಣೆಗಳು. ಇದು ಸಮಸ್ಯೆ ಬಂದ ಮೇಲೆ ಸೊಲ್ಯೂಷನ್ ಹುಡುಕೋ ಬದಲು ಮೊದಲೇ ಅಡೆತಡೆ ಇಲ್ಲದ, ಎಲ್ಲರಿಗೂ ಸಮಾನ ಅವಕಾಶ ಇರೋ ಸಮಾಜ ಕಟ್ಟೋ ಒಂದು ಪ್ರೋಆಕ್ಟಿವ್ ಅಪ್ರೋಚ್. ಎನ್ಸಿಪಿಇಡಿಪಿ ಮತ್ತು ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳಲ್ಲೂ ಈ ತತ್ವವನ್ನ ತುಂಬಾ ಬಲವಾಗಿ ಹೇಳಿದ್ದಾರೆ.
ಅದ್ಭುತ ವಿವರಣೆ. ಸರ್ವಸಾಮಾನ್ಯ ವಿನ್ಯಾಸ ಕೇವಲ ಅಂಗವಿಕಲ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ಅದು ನಿಜಕ್ಕೂ ಎಲ್ಲರ ಜೀವನವನ್ನ ಸುಲಭ ಮಾಡುತ್ತೆ, ಅನುಕೂಲ ಮಾಡುತ್ತೆ. ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಮ್ಮೆ ಸಾರಾಂಶ ಮಾಡೋಣ. ನಾವು 5 ತುಂಬಾ ಮುಖ್ಯವಾದ ವ್ಯಾಖ್ಯಾನಗಳನ್ನ ಅರ್ಥ ಮಾಡ್ಕೊಂಡ್ವಿ. ಪುನರ್ವ್ಯವಸ್ಥೆ, ವ್ಯಕ್ತಿಯ ಪೂರ್ತಿ ಸಾಮರ್ಥ್ಯ ಹೆಚ್ಚಿಸಿ ಸಮಾಜದಲ್ಲಿ ಭಾಗವಹಿಸೋಕೆ ಸಹಾಯ ಮಾಡುವ ಒಂದು ಸಮಗ್ರ ಪ್ರಕ್ರಿಯೆ. ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ, ಕೆಲಸ ಹುಡುಕೋ ಅಂಗವಿಕಲ ವ್ಯಕ್ತಿಗಳು ಮತ್ತು ಕೆಲಸ ಕೊಡೋರ ನಡುವೆ ಒಂದು ಸೇತುವೆ.
ಸರಿ.
ನಿರ್ದಿಷ್ಟಪಡಿಸಿದ ಅಂಗವಿಕಲತೆ, ಕಾಯ್ದೆಯ ಶೆಡ್ಯೂಲ್ನಲ್ಲಿರೋ 21+ ಅಂಗವಿಕಲತೆಗಳು, ಇವು ಹಕ್ಕುಗಳಿಗೆ ಅರ್ಹತೆ ಕೊಡ್ತವೆ.
ಹೌದು.
ಸಾರಿಗೆ ವ್ಯವಸ್ಥೆಗಳು, ಎಲ್ಲಾ ತರಹದ ಟ್ರಾನ್ಸ್ಪೋರ್ಟ್ ಮತ್ತು ಅದಕ್ಕೆ ಸಂಬಂಧಿಸಿದ ಇನ್ಫ್ರಾಸ್ಟ್ರಕ್ಚರ್ ಸುಗಮ್ಯತೆಗೆ ಬಹಳ ಮುಖ್ಯ.
ಖಂಡಿತ.
ಸರ್ವಸಾಮಾನ್ಯ ವಿನ್ಯಾಸ, ಎಲ್ಲರೂ ಬಳಸೋ ಹಾಗೆ ಮೊದಲಿಂದಲೇ ಪ್ರಾಡಕ್ಟ್ಸ್, ಪರಿಸರ, ಸೇವೆಗಳನ್ನ ಡಿಸೈನ್ ಮಾಡೋ ಒಂದು ಅದ್ಭುತ ತತ್ವ. ಈ ವ್ಯಾಖ್ಯಾನಗಳು ಕಾಯ್ದೆಯ ಮುಂದಿನ ಭಾಗಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಸಹಾಯ ಮಾಡ್ತವೆ.
ಹೌದು, ಖಂಡಿತವಾಗಿಯೂ. ಈ ಹಂತದಲ್ಲಿ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ, ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ನಾವು ಚರ್ಚೆ ಮಾಡಿದ ಈ ವ್ಯಾಖ್ಯಾನಗಳು ಬರೀ ಕಾನೂನು ಪುಸ್ತಕದಲ್ಲಿರೋ ಪದಗಳಾಗಿ ಉಳಿಬಾರ್ದು. ಇವು ಅಂಗವಿಕಲ ವ್ಯಕ್ತಿಗಳ ದಿನನಿತ್ಯದ ಜೀವನದಲ್ಲಿ, ಅವರ ಹಕ್ಕುಗಳನ್ನ ಪಡೆಯೋದ್ರಲ್ಲಿ ಮತ್ತೆ ಸಮಾಜದಲ್ಲಿ ಗೌರವದಿಂದ ಆಕ್ಟಿವ್ ಆಗಿ ಬದುಕೋದ್ರಲ್ಲಿ ಹೇಗೆ ನಿಜವಾದ ಬದಲಾವಣೆ ತರಬಹುದು ಅಂತ ನಾವೆಲ್ಲ ಯೋಚನೆ ಮಾಡಬೇಕು. ಮುಖ್ಯವಾಗಿ ಈ ಸರ್ವಸಾಮಾನ್ಯ ವಿನ್ಯಾಸದ ತತ್ವವನ್ನ ನಮ್ಮ ಸುತ್ತಮುತ್ತ ಇರೋ ಕಟ್ಟಡಗಳಲ್ಲಿ, ಟ್ರಾನ್ಸ್ಪೋರ್ಟೇಷನಲ್ಲಿ, ಟೆಕ್ನಾಲಜಿಯಲ್ಲಿ, ಸೇವೆಗಳಲ್ಲಿ ನಾವು ಎಷ್ಟು ಪ್ರಾಮಾಣಿಕವಾಗಿ ಅಳವಡಿಸ್ಕೊಂಡಿದ್ದೇವೆ? ನಮ್ಮ ಊರುಗಳು, ನಮ್ಮ ಆಫೀಸುಗಳು, ನಮ್ಮ ಶಾಲೆಗಳು ನಿಜವಾಗ್ಲೂ ಎಲ್ರಿಗೂ ಸುಲಭವಾಗಿವೆಯಾ? ಇದರ ಬಗ್ಗೆ ನಾವೆಲ್ಲರೂ ಒಮ್ಮೆ ಆತ್ಮಾವಲೋಕನ ಮಾಡ್ಕೊಳ್ಳೋ ಅಗತ್ಯ ಇದೆ ಅನ್ಸುತ್ತೆ.
ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ವಿಷಯ, ಮತ್ತೆ ಆಕ್ಷನ್ ತಗೋಬೇಕಾದ ವಿಷಯ ಕೂಡ.
ಇವತ್ತಿನ ಚರ್ಚೆಯ ಮುಖ್ಯ ಪಾಯಿಂಟ್ಗಳನ್ನ ನೆನಪಿಟ್ಕೊಳ್ಳೋಕೆ ಒಂದು ಚಿಕ್ಕ ನೆನಪಿನ ತುಣುಕು. ನೆನಪಿಡಿ: ಪುನರ್ವ್ಯವಸ್ಥೆ ಪೂರ್ಣ ಸಾಮರ್ಥ್ಯಕ್ಕೆ ದಾರಿ, ವಿಶೇಷ ವಿನಿಮಯ ಕೇಂದ್ರ ಉದ್ಯೋಗಕ್ಕೆ ಸೇತುವೆ, ನಿರ್ದಿಷ್ಟ ಅಂಗವಿಕಲತೆ ಹಕ್ಕುಗಳ ಗುರುತು, ಸಾರಿಗೆ ವ್ಯವಸ್ಥೆ ಸುಗಮ ಚಲನೆಗೆ ಆಧಾರ, ಸರ್ವಸಾಮಾನ್ಯ ವಿನ್ಯಾಸ ಎಲ್ಲರ ಒಳಗೊಳ್ಳುವಿಕೆಗೆ ಸೂತ್ರ. ಮುಂದಿನ ಸಂಚಿಕೆಯಲ್ಲಿ ನಾವು ಕಾಯ್ದೆಯ ಅಧ್ಯಾಯ 3ರ ಬಗ್ಗೆ ಮಾತಾಡೋಣ. ಅದು ಸಮಾನತೆ ಮತ್ತು ತಾರತಮ್ಯ ಇಲ್ಲದೆ ಬದುಕುವ ಹಕ್ಕಿನ ಬಗ್ಗೆ ಹೇಳುತ್ತೆ. ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ಕೇಳುಗರಿಗೂ RSGA moderation ತಂಡದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ಈ ಮಾತುಕತೆ ಕಾಯ್ದೆಯ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನ ಹೆಚ್ಚಿಸೋಕೆ ಸಹಾಯ ಮಾಡಿದೆ ಅಂತ ಭಾವಿಸ್ತೀವಿ. ಆದರೂ ಹೆಚ್ಚಿನ ವಿವರಗಳಿಗೆ ದಯವಿಟ್ಟು ಒರಿಜಿನಲ್ ಆಕ್ಟ್ನ ಒಮ್ಮೆ ಓದೋಕೆ ಮರಿಬೇಡಿ.
ಮತ್ತೊಮ್ಮೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.